ಬಸನಗೌಡ ಪಾಟೀಲ್ ಯತ್ನಾಳ್ ಮೊದಲು ನಿಮ್ಮ ಪಕ್ಷದಲ್ಲಿ ಒಳ್ಳೆಯವರಾಗಿ, ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ಶಫಿ ಬೆಣ್ಣಿ. ಮೈಸೂರು ವಿಮಾನ ನಿಲ್ದಾಣಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಿಡಬೇಕು, ಟಿಪ್ಪುವಿನ ಹೆಸರು ಶೌಚಾಲಯಗಳಿಗೆ ಇಡಬೇಕು ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ಆದ ಕಾರಣಕ್ಕೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಾಂಗ್ರೆಸ್ನ ಮುಖಂಡ ಮೊಹಮ್ಮದ್ ಶಫಿ ಬೆಣ್ಣಿ ತಿರುಗೇಟು ನೀಡಿದ್ದಾರೆ. ಯತ್ನಾಳ್ ಅವರೇ, ನೀವು ಬಸವಣ್ಣನವರ ತತ್ವ ಆಧಾರದ ಮೇಲೆ ನಡೆಯುವವರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಏನು ಹೇಳಿದ್ದಾರೆ ಅದನ್ನ ಓದಿಕೊಳ್ಳಿ. ಟಿಪ್ಪು ಸುಲ್ತಾನ್ ಹೆಸರು ನಿಮ್ಮಂತವರ ಬಾಯಲ್ಲಿ ಸೂಕ್ತವಲ್ಲ. ಟಿಪ್ಪು ಸುಲ್ತಾನ್ ಒಬ್ಬರು ಮಹಾನ್ ಪುರುಷರು. ಬಿಜೆಪಿ ಮತ್ತು ಕಾಂಗ್ರೆಸ್ ರಾಜಕೀಯ ಮಾಡುವುದನ್ನ ಬಿಡಬೇಕು. ಇದನ್ನ ರಾಜಕೀಯವಾಗಿ ಜಾತಿಯ ಲೇಪನವನ್ನ ಹಚ್ಚಿ ತಮ್ಮ ರಾಜಕೀಯ ಬೇಳೆವನ್ನ ಬೇಯಿಸಿಕೊಳ್ಳುತ್ತಿದ್ದಾರೆ. ನಮ್ಮ ಸಮುದಾಯದಲ್ಲಿ ಶಿಕ್ಷಣ ಮತ್ತು ಆರ್ಥಿಕವಾಗಿ ಹಿಂದುಳಿದವರು ಇದ್ದೀವಿ. ಇದರ ಬಗ್ಗೆ ಬಗ್ಗೆ ಕಿಂಚಿತ್ತಾದರೂ ಸರ್ಕಾರಕ್ಕೆ ಚಿಂತೆ ಇದ್ದರೆ ಟಿಪ್ಪು ಸುಲ್ತಾನ್ ಹೆಸರಲ್ಲಿ ಜಾರಿ ಮಾಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲ, ಅವರು ಬಿಜಾಪುರ ನಗರದ ಒಬ್ಬರು ಜನಪ್ರತಿನಿಧಿ, ಶಾಸಕರು, ಒಳ್ಳೆಯ ಅನುಭವಸ್ಥರು. ಆಮೇಲೆ ಅವ್ರಿಗೆ ದಯವಿಟ್ಟು ಅವರು ಬಸವ ತತ್ವದ ಆಧಾರದ ಮೇಲೆ ನಡೆಯೋರು. ಬಸವಣ್ಣರ ಬಗ್ಗೆ ಹನ್ನೆರಡನೇ ಶತಮಾನದಾಗ ಅವ್ರು ಏನು ಹೇಳ್ಯಾರ ಸ್ವಲ್ಪ ಓದ್ಕೊಳ್ಳಿ ಅವ್ರು ಚೆನ್ನಾಗಿ. ಆಮೇಲೆ ಈ ಯಾವುದೇ ರಾಜಕೀಯ ಪಕ್ಷವಾಗಲಿ, ಬಿ ಜೆ ಪಿಯವರಾಗಲಿ ಕಾಂಗ್ರೆಸ್ದವರಾಗಲಿ, ಈ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಾಕತ್ತೀನಿ ನಿಮ್ಗೆ. ಮೈಸೂರು ವಿಮಾನ ನಿಲ್ದಾಣಕ್ಕೆ ಹಜರತ್ ಟಿಪ್ಪು ಸುಲ್ತಾನ್ ಅವರ ಹೆಸರು ಇಡಬೇಕಂಥೇಳಿ ಮೊನ್ನೆ ವಿಧಾನಸೌಧ ಒಳಗೆ ನಮ್ಮ ಅಭಯ ಇವರು ಶಾಸಕರು ಹುಬ್ಳಿಯವರು ತಮ್ಮ ಒಂದು ಪ್ರಸ್ತಾಪವನ್ನು ಸಲ್ಲಿಸ್ಯಾರ. ಅದಕ್ಕೆ ಇವರು ವಿರೋಧ ಮಾಡಲಿ, ಬೇರೆ ಬೇರೆ ಹೇಳಿಕೆ ಕೊಡ್ತಾರೆ. ಇವರು ಶೌಚಾಲಯಕ್ಕೆ ಟಿಪ್ಪು ಸುಲ್ತಾನ್ ಅವರ ಹೆಸರು ಇಡ್ರಿ ಅಂತ ಹೇಳ್ತಾರೆ. ಹಜರತ್ ಟಿಪ್ಪು ಸುಲ್ತಾನ್ ಅವರ ಹೆಸರು ಶೌಚಾಲಯಕ್ಕೆ ಇಡೋದು ಅವಶ್ಯಕತೆ ಇಲ್ಲ. ಅವರು ಒಬ್ಬ ಮಹಾ ಮಹಾನ್ ಪುರುಷರವರು. ಆಮೇಲೆ ಇವರಂಥವ್ರ ಬಾಯಾಗ ಟಿಪ್ಪು ಸುಲ್ತಾನ್ ಅವರ ಹೆಸರು ಒಳ್ಳೇದಾಗಲಿ ಅನ್ನುವಂಥದ್ದು ಕೇಳುವಂಥದ್ದು ನಮಗೇನು ಅವಶ್ಯಕತೆ ಇಲ್ಲ. ಆಮೇಲೆ ಎರಡೂ ರಾಜಕೀಯ ಪಕ್ಷದವರು ಇದನ್ನು ರಾಜಕೀಯವಾಗಿ ಬಳಸಲಿಕ್ಕೆ ಉಪಯೋಗ ಮಾಡಾಕತ್ತಾರೆ. ನಮ್ಗೆ ನಿಜವಾಗಿಯೂ ನಾವು ಶಿಕ್ಷಣ ವಂಚಿತರಿದ್ದೀವಿ, ಆರ್ಥಿಕವಾಗಿ ಭಾಳ ಹಿಂದುಳಿದವರು ಇದ್ದೀವಿ. ನಮ್ಗೆ ಇದನ್ನು ಹಜರತ್ ಟಿಪ್ಪು ಸುಲ್ತಾನ್ ಅವರ ಹೆಸರು ಹೇಳಿ ಒಂದು ಜಾತಿ ಲೇಬಲ್ ಹಚ್ಚಿ ತಮ್ಮ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋಕೆ ಏನು ಇವರು ಪ್ರಯತ್ನ ಮಾಡಾಕತ್ತಾರೆ. ದಯವಿಟ್ಟು ನಮಗೇನು ಇವು ಹೆಸರುಗಳು ಬೇಕಾಗಿಲ್ಲ. ನಮ್ಗೆ ಬೇಕಾಗಿರೋಂಥ ಸವಲತ್ತುಗಳನ್ನು ಕೊಡ್ರಿ ನೀವು. ನಮ್ಗೆ ಶಿಕ್ಷಣ ಸವಲತ್ತು ಕೊಡ್ರಿ, ನಮ್ಮ ವ್ಯಾಪಾರೀಕರಣಕ್ಕೆ ನಮ್ಗೆ ಬ್ಯಾಂಕ್ ಸಾಲಗಳನ್ನು ಸಹಾಯ ಮಾಡಿರಿ. ಭಾಳಷ್ಟು ನಮ್ಮ ಏನು ತೊಂದರೆ ಅದಾವು, ಎಷ್ಟೋ ಜನಕ್ಕೆ ಇನ್ನೂ ವೋಟಿಂಗ್ ಕಾರ್ಡ್ ಆಗಿಲ್ಲ, ಆಧಾರ್ ಕಾರ್ಡ್ ತೊಂದರೆ ಅದಾವು, ಆಮೇಲೆ ಸ್ಕಾಲರ್ಶಿಪ್ಗಳು ಬಂದಿಲ್ಲ. ಈ ಎಲ್ಲ ಕೆಲಸಗಳನ್ನು ಹಜರತ್ ಟಿಪ್ಪು ಸುಲ್ತಾನ್ ಅವರ ಹೆಸರ ಮೇಲೆ ಸರ್ಕಾರ ಮಾಡಲಿ. ಆ ಏರ್ಪೋರ್ಟ್ಗೆ ಹಜರತ್ ಟಿಪ್ಪು ಸುಲ್ತಾನ್ ಅವರ ಹೆಸರು ಇಡ್ತೀನಿ ಅಂಥೇಳಿ ರಾಜಕೀಯವಾಗಿ ಇದನ್ನೇನೋ ಒಂದು ಪ್ರಯತ್ನ ಮಾಡಾಕತ್ತಾರ ಬಿ ಜೆ ಪಿಯವರು ಮತ್ತು ಕಾಂಗ್ರೆಸ್ದವರು. ದಯವಿಟ್ಟು ಇದನ್ನು ಕೈ ಬಿಡಬೇಕು. ಆಮೇಲೆ ಯತ್ನಾಳ್ ಅವರು ಅವರು ಒಂದು ಭಾಳ ಹಿರಿಯ ಸದಸ್ಯರದಾರ. ಅವ್ರು ಬಿ ಜೆ ಪಿ ಪಕ್ಷದಾಗ ಅವ್ರಿಗೆ ಹೇಳ್ತಾರ, ಅವರು ಒಬ್ಬರು ಹುಚ್ಚು ನಾಯಿ ಅಂಥೇಳಿ ರೇಣುಕಾಚಾರ್ಯ ಅವ್ರು ಹೇಳ್ತಾರೆ. ಇವರೊಬ್ರು ಹಂದಿ ಮಂಗ್ಯನ ಕೈಯಾಗ ಹೂ ಕೊಟ್ರೆ ಏನು ಮಾಡ್ತೈತೆ ಅಂಥೇಳಿ ಮುರುಗೇಶ್ ನಿರಾಣಿ ಸಾಹೇಬ್ರು ಹೇಳ್ತಾರೆ. ಮೊದಲು ಇವ್ರ ಪಕ್ಷದವ್ರಿಗೆ ಇವ್ರು ಒಳ್ಳೆಯದಾಗಲಿ, ಆಮೇಲೆ ಮುಂದೆ ನೋಡೋಣ ದೇವ್ರ ನಮ್ಮ ಬಗ್ಗೆ ನೋಡ್ಕೊಳಕ್ಕೆ.